ಈ ಬಂಗಾರಿ ಹಟ್ಟಿಲಿ ಇವಾಗ ಹೊರಗಡೆ ಗರ್ಭಿಣಿ ಇದ್ದಾಳೆ. ಒಂದ್ ತಿಂಗಳೊಳಗಡೆ ಅಲ್ಲೊಂದು ಮಗು ಹೊರಗಡೆ ಇಟ್ಟಿದ್ ಮಗು ಸತ್ತೋಯ್ತು. ಇದು ನಿಮ್ ಗಮನಕ್ಕೆ ಬರ್ಲಿಲ್ವಾ? ಮತ್ತೆ ಏನ್ ಮಾಡಿದ್ರಿ ನೀವೆಲ್ಲರೂ ಸೇರ್ಕೊಂಡು? ನೀವೊಬ್ರೇ ಅಲ್ಲ, ನೀವೆಲ್ಲ ಇಂಟರ್ ರಿಲೇಟೆಡ್. OBC, taluk, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ತಹಶೀಲ್ದಾರು, EO, ಪ್ರತಿಯೊಬ್ರು ಜವಾಬ್ದಾರಿ ಬರ್ತೈತಲ್ಲನಪ್ಪ. ನೀವೆಲ್ಲ ಸೇರ್ಕೊಂಡು ಏನೇನ್ ಮಾಡಿದೀರಾ ಮತ್ತೆ?
ನಿಮ್ ಗಮನಕ್ಕೆ ಬಂದ್ಮೇಲೆ ಏನ್ ಕ್ರಮ ತಗೊಂಡ್ರಿ ಸರ್?
ನಿಮ್ ಗಮನಕ್ಕೆ ಬಂದ ಮೇಲೆ ನೀವು ಏನ್ ಕ್ರಮ ತಗೊಂಡ್ರಿ ಅದೇ ಹೇಳ್ರಿ ನನಗೆ. ಇಲ್ಲಿವರೆಗೂ 3 ವರ್ಷ ಆಯ್ತಂತೆ, ಒಂದು ಜಾಗೃತಿ ಕಾರ್ಯಕ್ರಮಗಳಾಗಿಲ್ಲ ಅಂತ ಹೇಳ್ತಾ ಇದ್ರು ನನಗೆ. ಸರ್ಕಾರದ ಮಟ್ಟದಲ್ಲೇ ನಾನು ತಗೊಂಡಿದ್ದೀನಿ ಇನ್ಫಾರ್ಮೇಶನ್.
ಯಾವಾಗಿಲ್ಲ ಮೇಡಮ್, ಒಂದು ಗೊಲ್ರಟ್ಟಿನಲ್ಲೂ ಒಂದು ಬೋರ್ಡ್ ಇಲ್ಲ.
ಇಲ್ಲ ಮಾರಾಯ, ನಾನು ಕೇಳ್ತಾ ಇರೋದು ಈ ಬಂಗಾರಿ ಹಟ್ಟಿಲಿ ಇವಾಗ ಹೊರಗಡೆ ಗರ್ಭಿಣಿ ಇದ್ದಾಳೆ. ಒಂದ್ ತಿಂಗಳೊಳಗಡೆ ಅಲ್ಲೊಂದು ಮಗು ಹೊರಗಡೆ ಇಟ್ಟಿದ್ ಮಗು ಸತ್ತೋಯ್ತು. ಇದು ನಿಮ್ ಗಮನಕ್ಕೆ ಬರ್ಲಿಲ್ವಾ? ಮತ್ತೆ ಏನ್ ಮಾಡಿದ್ರಿ ನೀವೆಲ್ಲರೂ ಸೇರ್ಕೊಂಡು? ನೀವೊಬ್ರೇ ಅಲ್ಲ, ನೀವೆಲ್ಲ ಇಂಟರ್ ರಿಲೇಟೆಡ್. OBC, taluk, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ತಹಶೀಲ್ದಾರು, EO, ಪ್ರತಿಯೊಬ್ರು ಜವಾಬ್ದಾರಿ ಬರ್ತೈತಲ್ಲನಪ್ಪ. ನೀವೆಲ್ಲ ಸೇರ್ಕೊಂಡು ಏನೇನ್ ಮಾಡಿದೀರಾ ಮತ್ತೆ?
ನಿಮ್ ಗಮನಕ್ಕೆ ಬಂದ್ಮೇಲೆ ಏನ್ ಕ್ರಮ ತಗೊಂಡ್ರಿ ಸರ್?
ನಿಮ್ ಗಮನಕ್ಕೆ ಬಂದ ಮೇಲೆ ನೀವು ಏನ್ ಕ್ರಮ ತಗೊಂಡ್ರಿ ಅದೇ ಹೇಳ್ರಿ ನನಗೆ. ಇಲ್ಲಿವರೆಗೂ 3 ವರ್ಷ ಆಯ್ತಂತೆ, ಒಂದು ಜಾಗೃತಿ ಕಾರ್ಯಕ್ರಮಗಳಾಗಿಲ್ಲ ಅಂತ ಹೇಳ್ತಾ ಇದ್ರು ನನಗೆ. ಸರ್ಕಾರದ ಮಟ್ಟದಲ್ಲೇ ನಾನು ತಗೊಂಡಿದ್ದೀನಿ ಇನ್ಫಾರ್ಮೇಶನ್.
ಯಾವಾಗಿಲ್ಲ ಮೇಡಮ್, ಒಂದು ಗೊಲ್ರಟ್ಟಿನಲ್ಲೂ ಒಂದು ಬೋರ್ಡ್ ಇಲ್ಲ.
ದೇವರಿಗೆ ಸೂತ್ಕ ಆಗ ಬರೋದಿಲ್ಲ ಅನ್ನೋದು ಒಂದು ನಂಬಿಕೆ ಅವರಲ್ಲಿದೆ. ಆತರ ಯಾವಾಗಾರು ಬೆನ್ನಿಂದ, ಕಿವಿಯಿಂದ, ತಲೆಯಿಂದ, ಕೈಯಿಂದ, ತೋಳಿಂದ ಹುಟ್ಟಕ್ ಸಾಧ್ಯನಾ? ಒಂದ್ಸಲ ಅವರೇ ಆಲೋಚನೆ ಮಾಡ್ಬೇಕು. ಅದೆಲ್ಲ ನಮ್ ನಂಬಿಕೆ ಅಷ್ಟೇ. ಭಗವಂತ ಯಾವತ್ತೂ ಅಷ್ಟೇ ನೋಡಿ, ಜುಂಜಪ್ಪ ಇರ್ಲಿ, ಕೃಷ್ಣಪ್ಪ ಇರ್ಲಿ, ಶಿವಪ್ಪ ಇರ್ಲಿ, ಯಾವ ದೇವ್ರನ್ನು ಬಂದು ನಿಮ್ಗೆ ಹೇಳೋದಿಲ್ಲ ತಾಯಿ ಮುಟ್ಟಾಗ್ತಾ ಇದ್ದಾಳೆ, ಊರಿಂದ ಆಚೆ ಇಡ್ಬೇಕು ಅವಳನ್ನ ಅಂತ. ಮುಟ್ಟಾದಾಗ, ತಾಯಿ ಬಾಣಂತಿ ಆದಾಗ ಅವಳನ್ನ ನಾವೆಲ್ಲರೂ ಬೆಚ್ಚಗಿರೋ ಒಂದು ರೂಮಲ್ಲಿ ಇಡ್ತೀವಿ. ಆ ತಾಯಿಗೆ ಯಾವುದೇ ತರ ತೊಂದರೆ ಆಗದೆ ಇರಂಗೆ ಅವಳಿಗೆ ಸಪ್ರೇಟ್ ಆಗಿ, ಶುಚಿಯಾಗಿ, ಶುದ್ಧವಾಗಿ ಬಿಸಿ ಬಿಸಿ ಊಟ ಕೊಟ್ಟು ಮಗು ತಾಯಿ ಆರೋಗ್ಯವಾಗಿರ್ಬೇಕು, ಬೆಚ್ಚಗಿರ್ಬೇಕು ಅಂತ ಹೇಳಿ ನಾವೆಲ್ಲ ಮಾಡಿದ್ರೆ ಇವ್ರು ತಗೊಂಡೋಗಿ ಉಲ್ಟಾ ಆ ಊರಿಂದ ಆಚೆ ಗುಡಿಸ್ಲೊಳಗೆ ಇಡ್ತಾರೆ ಅಂತಂದ್ರೆ ಏನ್ ಹೇಳ್ಬೇಕಪ್ಪ? ಈ ಒಂದು ನೋಡಿ, ನಾವು ಈ ಸಲ ನಾನು ಎಲ್ಲ ತಾಲೂಕ್ ಅಧಿಕಾರಿಗಳಿಗೆ ಇವತ್ತು ನಾನು ಬಹಳ ಕಠಿಣವಾಗಿ ಹೇಳಿದ್ದೀನಿ. ಮತ್ತೆ DC ಅವ್ರಿಗೂ ಸಹ ನಾನು ಬಹಳ ಒಂದು ಪತ್ರವನ್ನ, ಬಹಳ ಎಚ್ಚರಿಕೆಯ ಒಂದು ಪತ್ರವನ್ನ ಸಹ ನಾನು ಬರಿತೇನೆ. ಯಾಕೆಂದ್ರೆ ಇವತ್ತು ಮಕ್ಕಳು ಸಾಯ್ತಾ ಇರೋದು, ಬಾಣಂತಿಯರು ಸಾಯ್ತಾ ಇರೋದನ್ನ ನಾವು ನೋಡ್ಕೊಂಡು ಸುಮ್ಮನೆ ಇರಕ್ಕಾಗಲ್ಲ. ಕಾನೂನಲ್ಲಿ ಒಂದು ಇದು ಅಪರಾಧ ಅಂತ ಆದ್ಮೇಲೆ.